ಇಪ್ಪತ್ತಾರನೇ ತಾರೀಕಿನಂದು ನಡೀತಕ್ಕಂಥ ಮೊದಲನೇ ಹಂತದ ಕರ್ನಾಟಕ ರಾಜ್ಯದ ಹದಿನಾಲ್ಕು ಲೋಕಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಹಾಗೂ ಜಾತ್ಯತೀತ ಜನತಾದಳದ ಅಭ್ಯರ್ಥಿಗಳಾಗಿ ಸಹೋದರಿ ಶೋಭಾ ಕರಂದ್ಲಾಜೆ ಅವರು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಏನಿದ್ದಾರೆ, ಅವರ ಪರವಾಗಿ ಈ ದಿವಸ ನಾನು, ಸದಾನಂದ ಗೌಡರು, ಈ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಮುನಿರಾಜು ಅವರು ಹಾಗೂ ಅಭ್ಯರ್ಥಿಗಳಾಗಿರ್ತಕ್ಕಂಥ ಸಹೋದರಿ ಶೋಭಾ ಕರಂದ್ಲಾಜೆ ಅವರು ಹಾಗೂ ಎಲ್ಲ ನಮ್ಮ ಪಕ್ಷದ ಎರಡೂ ಪಕ್ಷಗಳ ಪದಾಧಿಕಾರಿಗಳು, ಪಕ್ಷದ ಹಿರಿಯ ಕಾರ್ಯಕರ್ತಗಳೊಂದಿಗೆ ಬಾಗಲಗುಂಟೆ ಭಾಗದಲ್ಲಿ ಈ ದಿನ ಯಾವೊಂದು ನಿಮ್ಮೆಲ್ಲರ ಆಶೀರ್ವಾದವನ್ನು ಪಡೆಯತಕ್ಕಂಥ ಮನವಿಯನ್ನು ಸಲ್ಲಿಸಲಿಕ್ಕೆ ಬಂದಿದ್ದೇನೆ. ಪ್ರಥಮವಾಗಿ ನಿಮ್ಮೆಲ್ಲರಿಗೆ ನನ್ನ ಗೌರವಪೂರ್ವಕವಾದಂಥ ವಂದನೆಗಳು. ಇದು ಮಧ್ಯಾಹ್ನ ಎರಡು ಎರಡೂವರೆ ಗಂಟೆಗೆ ನಿಗದಿಯಾದಂಥ ಕಾರ್ಯಕ್ರಮ. ಆದರೆ ನಾನು ಬೆಳಗ್ಗೆ ವಿಜಯನಗರ ಮತ್ತು ಗೋವಿಂದರಾಜನಗರದ ಭಾಗದಲ್ಲಿ ಅಲ್ಲಿಯ ಅಭ್ಯರ್ಥಿಯ ಪರವಾಗಿ ಮತಯಾಚನೆ ಮಾಡಿ ಮತ್ತೆ ಮೈಸೂರಿಗೆ ಹೋಗಿ ಮೈಸೂರಿನಿಂದ ಶ್ರೀರಂಗಪಟ್ಟಣದಲ್ಲಿ ಸಭೆಯಲ್ಲಿ ಭಾಗವಹಿಸಿ ಮತ್ತೆ ಈಗ ಅಲ್ಲಿಂದ ಇಲ್ಲಿಗೆ ಏನು ಬಂದಿದ್ದೇನೆ. ಸಂಜೆ ಮತ್ತೆ ರಾಜರಾಜೇಶ್ವರಿ ನಗರದಲ್ಲೂ ಸಹ ಇದೇ ರೀತಿಯ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಈ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ತಂದೆ ತಾಯಂದಿರಿಗೆ ಮನವಿ ಮಾಡ್ತೇನೆ, ಸಹೋದರ ಸಹೋದರಿಯರಿಗೆ, ಇವತ್ತು ದೇಶಕ್ಕೆ ನರೇಂದ್ರ ಮೋದಿಯವರ ನಾಯಕತ್ವದ ಅನಿವಾರ್ಯತೆ ಏನಿದೆ, ದೇಶದ ಒಂದು ಭದ್ರತೆಗೆ, ದೇಶದಲ್ಲಿ ಒಂದು ಆರ್ಥಿಕ ಸುಧಾರಣೆಗಳನ್ನು ತರೋದಷ್ಟೇ ಅಲ್ಲ, ಈ ದೇಶದಲ್ಲಿರ್ತಕ್ಕಂಥ ಬಡತನವನ್ನು ಹೋಗಲಾಡಿಸ್ತಕ್ಕಂಥ ಹಲವಾರು ರೀತಿಯ ಯೋಜನೆಗಳಿಗೆ ನರೇಂದ್ರ ಮೋದಿಯವರ ಚಿಂತನೆಯನ್ನೇನಿಟ್ಟಿದ್ದಾರೆ. ಆ ಕಾರ್ಯಕ್ರಮಗಳನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಈ ಚುನಾವಣೆಯಲ್ಲಿ ನಿಮ್ಮೆಲ್ಲರ ಒಂದು ಆಶೀರ್ವಾದವನ್ನ ನಮ್ಮ ಎರಡೂ ಪಕ್ಷಗಳ ಅಭ್ಯರ್ಥಿಯಾಗಿರ್ತಕ್ಕಂಥ ಸಹೋದರಿ ಶೋಭಾ ಕರಂದ್ಲಾಜೆ ಅವರಿಗೆ ಕೇಳಲಿಕ್ಕೆ ಬಂದಿದ್ದೇನೆ. ಈಗಾಗಲೇ ಎರಡು ಬಾರಿ ಡಿಲಿಮಿಟೇಷನ್ ಅಲ್ಲಿ ಹೊಸ ಕ್ಷೇತ್ರ ರಚನೆ ಆದ ನಂತರ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಸದಾನಂದ ಗೌಡರಿಗೂ ಅಷ್ಟೇ ಪ್ರೀತಿಯಿಂದ ನೀವು ಎರಡು ಚುನಾವಣೆಯಲ್ಲಿ ಗೆಲ್ಲಿಸಿದ್ದೀರಿ ಈ ಕ್ಷೇತ್ರದಲ್ಲಿ. ಈ ಒಂದು ಕ್ಷೇತ್ರದ ಮಹಾಜನತೆಯಲ್ಲಿ ನಾನು ಹಲವಾರು ಬಾರಿ ಬಂದಿದ್ದೇನೆ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ತಲೆ ಬಾಗ್ತೇನೆ. ಕಾರಣ, ನೀವೆಲ್ಲ ಬಹುಶಃ ತುಮಕೂರು ಜಿಲ್ಲೆ, ಹಾಸನ ಜಿಲ್ಲೆ ಮತ್ತು ಮಂಡ್ಯ ಜಿಲ್ಲೆಯಿಂದ ನಿಮ್ಮ ಕುಟುಂಬಗಳ ಜೀವನ ನಿರ್ವಹಣೆ ಮಾಡಕ್ಕೆ ಬಂದಿರತಕ್ಕಂಥ ಎಲ್ಲ ನನ್ನ ಹಳ್ಳಿಯ ತಂದೆ ತಾಯಿಯರಿದ್ದೀರಿ. ಇವತ್ತು ಈ ಚುನಾವಣೆ ಅತ್ಯಂತ ಅನಿವಾರ್ಯವಾಗಿ ಇವತ್ತು ನಿಮ್ಮೆಲ್ಲರ ಒಂದು ಜವಾಬ್ದಾರಿಯುತವಾದಂಥ ತೀರ್ಮಾನ ಮಾಡ್ತಕ್ಕಂಥ ಸಂದರ್ಭ. ಕಾಂಗ್ರೆಸ್ನ ಹಲವಾರು ರೀತಿಯ ಒಂದು ಆಮಿಷಗಳನ್ನು ಒಡ್ತಾ.
ಏ ಸೌಂಡ್ ಆಫ್ ಮಾಡ್ರಿ, ಸೌಂಡ್ ಆಫ್ ಮಾಡಿ.
ಏನಿದೆ ವೈಯಕ್ತಿಕವಾಗಷ್ಟೇ ಅಲ್ಲ, ಇವತ್ತು ಸರ್ಕಾರದ ನಿಮ್ಮ ತೆರಿಗೆ ಹಣವನ್ನ ಯಾವ ರೀತಿಯಲ್ಲಿ ದುರ್ಬಳಕೆ ಮಾಡಿ ಮೊನ್ನೆ ದಿನ ಈಗೇನೋ ಒಂದು ಎರಡು ದಿನಗಳಿಂದ ಅವರ ಒಂದು ಪತ್ರಿಕೆಗಳಲ್ಲಿ ಕೊಡ್ತಾ ಇರ್ತಕ್ಕಂಥ ಜಾಹೀರಾತೇನಿದೆ, ಈ ಸರ್ಕಾರ ಈ ನಾಡಿನ ಜನತೆ ತೆರಿಗೆಯ ರೂಪದಲ್ಲಿ ಈ ಖಜಾನೆಯನ್ನೇ ತುಂಬಿಸಿದ್ದಾರೆ. ಕರ್ನಾಟಕ ರಾಜ್ಯದ ಖಜಾನೆಯನ್ನ, ಆ ಖಜಾನೆಯನ್ನ ಲೂಟಿ ಮಾಡಿ ಇವತ್ತು ಖಾಲಿ ಚಂಬನ್ನು ತಂದಿಟ್ಟಿದ್ದೇವೆ ಅಂತಕ್ಕಂಥ ನಿಮ್ಮ ಮುಂದೆ ಪ್ರದರ್ಶನ ಏನ್ ಮಾಡ್ತಾ ಇದ್ದಾರೆ. ಈ ದೇಶ, ಈ ರಾಜ್ಯವನ್ನ ಯಾವ ಮಟ್ಟಕ್ಕೆ ಇವರು ತೆಗೆದುಕೊಂಡು ಹೋಗ್ತೀವಿ ಅಂತಕ್ಕಂಥದ್ದು ಅದರ ಅರ್ಥ ಅಂತಕ್ಕಂಥದ್ದನ್ನ ತಾವು ದಯವಿಟ್ಟು ಯೋಚನೆ ಮಾಡಬೇಕು. ಸಮಯದ ಅಭಾವದಿಂದ ಸುದೀರ್ಘವಾಗಿ ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. ಇವತ್ತು ಬೆಂಗಳೂರಿನ ಅಭಿವೃದ್ಧಿಗೆ ಕಾಂಗ್ರೆಸ್ ಕೊಟ್ಟ ಕೊಡುಗೆ ಏನು? ಇವತ್ತು ಬೆಂಗಳೂರು ನಗರದಲ್ಲಿ ಕುಡಿಯುವ ನೀರಿನ ಸಮಸ್ಯೆಗಳನ್ನ ಹಲವಾರು ಭಾಗದಲ್ಲಿ ಎದುರಿಸ್ತಾ ಇದ್ದೀರಿ. ಬಹುಶಃ ಭಾರತೀಯ ಜನತಾ ಪಾರ್ಟಿ, ಜನತಾದಳದ ಸರ್ಕಾರಗಳು ಮೈತ್ರಿ ಸರ್ಕಾರದಲ್ಲಿ ಕೆಲವು ತೀರ್ಮಾನಗಳನ್ನ ಬೆಂಗಳೂರು ನಗರಕ್ಕೆ ಅಭಿವೃದ್ಧಿಗೆ ತೆಗೆದುಕೊಂಡಿರ್ತಕ್ಕಂಥದ್ದು. ಸನ್ಮಾನ್ಯ ದೇವೇಗೌಡರು ಕಾವೇರಿಯ ಒಂಬತ್ತು ಟಿ ಎಂ ಸಿ ನೀರನ್ನ ಬೆಂಗಳೂರು ನಗರಕ್ಕೆ ಕುಡಿಲಿಕ್ಕೆ ಕೊಡ್ತಕ್ಕಂಥ ನಿರ್ಧಾರ ಮಾಡಿದ್ರಿಂದ ಕೆಲವು ಭಾಗದಲ್ಲಾದರೂ ಸ್ವಲ್ಪ ನೀರು ಹೋಗ್ತಾ ಇದೆ. ಇವತ್ತು ಇದೇ ಕಾಂಗ್ರೆಸ್ ಪಕ್ಷ ನಮ್ಮ ನೀರು ನಮ್ಮ ಹಕ್ಕು ಅಂತ ಹೇಳಿ ಮೇಕೆದಾಟಿನಿಂದ ಪಾದಯಾತ್ರೆ ಮಾಡಿ ಈಗ ನಮ್ಮ ನೀರು ತಮಿಳುನಾಡಿನ ಹಕ್ಕು ಅಂತಕ್ಕಂಥ ರೀತಿಯಲ್ಲಿ ತಮಿಳುನಾಡಿಗೆ ಯಥೇಚ್ಛವಾಗಿ ನೀರನ್ನು ಬಿಡ್ತಕ್ಕಂಥವ್ರ ಮುಖಾಂತರ ಇವತ್ತು ಬೆಂಗಳೂರು ನಗರದಲ್ಲಿ ನೀರಿನ ಹಾಹಾಕಾರವನ್ನು ತಾವೆಲ್ಲ ಗಮನಿಸ್ತಾ ಇದ್ದೀರಿ. ರಾಜ್ಯದಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿ ಕಾರ್ಯಕ್ರಮಗಳಿಲ್ಲ. ಕೇವಲ ಐದು ಗ್ಯಾರಂಟಿಗಳ ಹೆಸರಿನಲ್ಲಿ ರಾಜ್ಯವನ್ನು ಸಂಪೂರ್ಣ ಬರಿದು ಮಾಡಿ ಮುಂದಿನ ದಿನಗಳಲ್ಲಿ ನಿಮ್ಮನ್ನ ಸಾಲಗಾರನಾಗಿ ಮಾಡ್ತಕ್ಕಂಥದ್ದೇ ಸರ್ಕಾರದ ಇವತ್ತಿನ ಒಂದು ವಿಚಾರಗಳು. ನೀವು ಹೊಸಿದ್ದಾರೆ, ನೀವು ಎರಡ್ ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಖುಷಿ ಪಟ್ಟರೆ ನನ್ನ ತಾಯಿದ್ರು, ಮುಂದೆ ಅದಕ್ಕೆ ಬಹಳ ದೊಡ್ಡ ಬೆಲೆ ತೆರಬೇಕಾಗ್ತದೆ. ನೀವು ಎಚ್ಚರಿಕೆಯಿಂದ ತೀರ್ಮಾನ ಮಾಡದೇ ಇದ್ರೆ ಇವತ್ತು ಈ ರಾಜ್ಯವನ್ನ ಖಾಲಿ ಮಾಡಿ ಎಲ್ಲ ಹಣವನ್ನ ಲೂಟಿ ಮಾಡಿ ನಿಮ್ಮನ್ನ ಕೊನೆಗೆ ಈ ಎಲ್ಲಾ ಜವಾಬ್ದಾರಿ ನಿಮ್ಮ ತಲೆಗೂ ಕಟ್ತಾರೆ ಅಂತಕ್ಕಂಥದ್ದನ್ನ ಎಚ್ಚರಿಕೆಯಿಂದ ತೀರ್ಮಾನ ಮಾಡಿ ನಿಮ್ಮ ಆಶೀರ್ವಾದವನ್ನ ನಮ್ಮ ಸಹೋದರಿ ಶೋಭಾ ಕರಂದ್ಲಾಜೆ ಅವರಿಗೆ ಇವತ್ತು ಆಶೀರ್ವಾದವನ್ನ ಮಾಡಬೇಕು. ಅವರ ಗುರುತು ಕಮಲದ ಗುರುತು. ನಮ್ಮ ಜೆ ಡಿ ಎಸ್ ನ ಕಾರ್ಯಕರ್ತರಿಗೂ ಮನವಿ ಮಾಡ್ತಾರೆ. ಯಾಕೆಂದ್ರೆ ನೀವು ಮತಗಟ್ಟೆಗೆ ಹೋಗಿ ಮತದ ಡಬ್ಬಲ್ಲಿ ಡಬ್ಬದಲ್ಲಿ ಏನಪ್ಪ ನಮ್ಮ ಚಿಹ್ನೆ ನಮ್ಮ ಹೊರೆ ಹೊತ್ತ ಮಹಿಳೆ ಕಾಣ್ತಾ ಇರುವಲ್ಲ ಅಂತೇಳಿ ಯಾರು ಕನ್ಫ್ಯೂಷನ್ ಮಾಡ್ಕೋಬೇಡಿ. ಇವತ್ತು ಜೆ ಡಿ ಎಸ್ ಮತ್ತು ಬಿಜೆಪಿಯ ಮೈತ್ರಿಯ ಅಭ್ಯರ್ಥಿ ಶೋಭಾ ಕರಂದ್ಲಾಜೆ ಅವರೇನಿದ್ದಾರೆ ಅವರ ಗುರುತು ಕಮಲ. ಕಮಲದ ಗುರುತಿಗೆ ತಮ್ಮೆಲ್ಲರ ಆಶೀರ್ವಾದವನ್ನು ಮಾಡಬೇಕು ಅಂತಕ್ಕಂಥ ಮನವಿಯನ್ನು ಸಲ್ಲಿಸಿ ನಿಮ್ಮೆಲ್ಲರಿಗೆ ಒಂದು ಮಾತು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ ಮಾತು.